ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನ ಆದ ನಂತರ ಡೈಲಿ ವ್ಲಾಗ್ ಅಂದರೆ ಒಂದು ಪುಟ್ಟದಾದಂತಹ ಔಟಿಂಗ್. 2 ವರ್ಷಗಳಿಂದ ನಾನು ಅಂದ್ಕೊಂಡಿದ್ದೆ ಈ ಜಾಗಕ್ಕೆ ಹೋಗಲೇಬೇಕು ಅಂತ. ಸೊ ಫೈನಲಿ ಈ ಜಾಗಕ್ಕೆ ಹೊರಡೋ ಹಾಗೆ ಆಯಿತು. ಆದರೆ ಇದಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಈ ಮುಂಚೆನೇ ಹೇಳಿದ್ದೆ, ಸ್ವಲ್ಪ ವ್ಲಾಗು ಇರ್ರೆಗ್ಯುಲರ್ ಆಗುತ್ತೆ, ಯಾಕಂದರೆ ನಾನು ಸಮ್ ಪರ್ಸ್ನಲ್ ಕೆಲಸ ಇರೋದ್ರಿಂದ ನನಗೆ ಎಕ್ಸಾಮ್ ಕೂಡ ಇತ್ತು. ಸೊ ಹಾಗಾಗಿ ಎಕ್ಸಾಮೆಲ್ಲ ಮುಗಿಸ್ಕೊಂಡು ಇವಾಗ ಆ ಜಾಗಕ್ಕೆ ಹೋಗುವಂತಹ ಟೈಮ್ ಸಿಕ್ಕಿದೆ. ಸೊ ಬನ್ನಿ, ಆ ಜಾಗ ಯಾವುದು ಅನ್ನೋದನ್ನ ನಿಮ್ಮೆಲ್ಲರಿಗೂ ಕೂಡ ತೋರಿಸ್ತೀನಿ ಇವತ್ತು. ಅದು ಅಲ್ಲದೆ ಯಾಕೆ ಈ ಜಾಗ ಇಷ್ಟ, ಹಾಗೆ ಇದರ ಏನು ಸ್ಪೆಷಾಲಿಟಿ ಅನ್ನೋದನ್ನ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹೋಗಬೇಕಾದ್ರೆ ಹಾಗೆ ಆನ್ the way ನಾವು 2 ರೂಟ್ಸ್ ಇತ್ತು, ಅಂದರೆ 2 ರೂಟು. ನಾರ್ಮಲಿ ನಾವು ಹೊಳೆನರಸೀಪುರದ ಮೇಲೆ ಹೋದರೆ ತುಂಬ ಹತ್ರ ಆಗ್ತಿತ್ತು, ಬಟ್ ನಾವು ಹೊಸದಾಗಿ ಏನೋ ಒಂಥರ ಇನ್ವೆಂಟ್ ಮಾಡೋಣ ಅನ್ನೋ ಥರ ಸಕಲೇಶ್ಪುರ ಮೇಲೆ ಹೋದ್ವಿ. ಬಟ್ ಸ್ವಲ್ಪ ದೂರ ಆಯಿತು, ಆದರೆ ಸಾಗೋ ದಾರಿ ಅಂತೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಆ ಕಡೆ ಈ ಕಡೆ ಎಲ್ಲ ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ, ಸಕಲೇಶ್ಪುರ ಸೈಡೆಲ್ಲ ಮನೆಗಳೆಲ್ಲ ಹೇಗೇಗಿದೆ ಅನ್ನೋದು. ಯಾರಾದರೂ ಸಕಲೇಶ್ಪುರದವರು ವ್ಲಾಗ್ ಯಾರಾದರೂ ನೋಡ್ತಾ ಇದ್ದರೆ ಹಾಯ್ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಸೊ ಇದು ಕೊಡಗು ಜಿಲ್ಲೆ ಹಾಗೆ ಸೋಮವಾರಪೇಟೆ ತಾಲೂಕು. ಸೊ ಇಲ್ಲಿ ಇರುವಂತಹ ಒಂದು ಜಾಗ ಇದು. ನನಗೆ ತುಂಬ ಇಷ್ಟವಾದಂತಹ ಬಾಲತ್ರಿಪುರ ಸುಂದರಿ ಅಂತ ಒಂದು ದೇವಸ್ಥಾನ ಇದೆ. ಸೊ ಇಲ್ಲಿ ಈ ಒಂದು ದೇವಸ್ಥಾನ ನನಗೆ ಯಾಕೆ ಇಷ್ಟ ಅನ್ನೋ ಹಾಗಿದ್ರೆ, ಫಸ್ಟು ಇವಾಗ ಆ ಥರ ಫುಡ್ ಕೊಡ್ತಾ ಇಲ್ಲ, ಬಟ್ ಫಸ್ಟ್ ಏನಂದರೆ ರಾಗಿ ಅಂಬ್ಲಿಯನ್ನು ಕೊಟ್ಟು ಆ ನಂತರ ಅವರು ಊಟವನ್ನು ಕೊಡ್ತಾಯಿದ್ರು. ಸೊ ನನಗೆ ದೇವಸ್ಥಾನಕ್ಕೆ ಬರೋಕ್ಕಿಂತ ನನಗೆ ಆ ರಾಗಿ ಅಂಬ್ಲಿ ಕುಡಿಯೋಕೆ ಅಂತಲೇ ನಾನು ಜಾಸ್ತಿ ಬರ್ತಿದ್ದಂತೂ ನಿಜ. ಸೊ ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತಂದರೆ, ದೇವಸ್ಥಾನದ ಒಂದು ಸರೌಂಡಿಂಗ್ಸ್ ಹೇಗೆಲ್ಲ ಇದೆ ಅನ್ನೋದನ್ನ ಕೂಡ ನಾನು ತೋರಿಸ್ತೀನಿ. ಹಾಗೆ ಇಲ್ಲಿ ಹೋಗ್ತಾ ಕಾವೇರಿ ಬ್ಯಾಕ್ ವಾಟರ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಿ ಆಲ್ರೆಡಿ ಸಮ್ಮರ್ ಎಲ್ಲ ಕಡೆ ಸ್ಟಾರ್ಟ್ ಆಗಿದೆ, ಅದು ನಿಮ್ಗೆ ಈಗಾಗಲೇ ಫೀಲ್ ಆಗ್ತಿದೆ ಅಂತ ಅನ್ಕೋತೀನಿ. ತುಂಬ ಸಮ್ಮರ್ ಇದ್ದಿದ್ದರಿಂದ ಈ ಒಂದು ಸೀಸನ್ನಲ್ಲಿ ಎಲ್ಲೂ ಹೋಗೋಕ್ಕಾಗಲ್ಲ ಹೊರಗಡೆ, ಅಷ್ಟು ಒಂದು ಧಗೆ ಇದೆ ಹೊರಗಡೆ. ಸೊ ಹಾಗೆ ನಾವು ಕೂಡ ಹೊರಟ್ವಿ. ಸಮ್ಮರ್ ಆಗಿರೋದ್ರಿಂದ ಫುಲ್ ಎಲ್ಲ ಡ್ರೈ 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 ಏರಿಯಾ. ಅದೇ ಈ ಒಂದು ದೇವಸ್ಥಾನಕ್ಕೆ ಮಳೆಗಾಲದಲ್ಲಿ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸರೌಂಡಿಂಗ್ಸ್ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ನಾವು ಸಮ್ಮರಲ್ಲಿ ಬಂದಿದ್ದರಿಂದ ಈ ರೀತಿಯಾಗಿ ಇತ್ತು. ಸೊ ಇಲ್ಲಿ ಬ್ರಿಡ್ಜ್ ಕೂಡ ಇತ್ತು. ಸೊ ನನಗಿದ್ರ ಮೇಲೆ ನಿಂತ್ಕೊಳ್ಳೋಕ್ಕೆ ಸ್ವಲ್ಪ ಭಯ ಆಗುತ್ತೆ. ಸೊ ಆದ್ರೂ ಕೂಡ ನಿಂತ್ಕೊಂಡು ಫೋಟೋ ಗಿಟೋ ಎಲ್ಲ ತಕ್ಕೊಂಡು ಸೊ ಹೊರಟ್ವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು back water, Kaveri back water. But full dry ಆಗೋಗಿದೆ, ಹೇಳೋಕ್ಕಾಗಲ್ಲ ಅಷ್ಟು ಡ್ರೈ ಆಗೋಗಿದೆ. ನೋಡ್ತಾ ಇದ್ದೀರಲ್ಲ.
ಅದು ಹಂಗೆ ಬಗ್ ನೋಡಿದ್ರೇ ಒಂಥರ ಭಯ ಭಯ ಥರ ಫೀಲ್ ಆಗೋಗುತ್ತೆ. ಸೊ ಹಾಗಾಗಿ ಹಿಂದೆ ಬಂದುಬಿಟ್ಟೆ ನಾನು, ಮತ್ತಿನ್ನೇನು ತೋರ್ಸೋಕ್ಕೆಲ್ಲ ಬೇಡ ಅಂತ ಅಂದ್ಬಿಟ್ಟು. ಸೊ ಇದಾಗಿತ್ತು. ಹಾಗೆ ಒಂದು ಔಟಿಂಗ್ ಕೂಡ ಆಗುತ್ತೆ, ಚಿಕ್ಕ ಔಟಿಂಗ್ ಕೂಡ ಆಗುತ್ತೆ ಅಂತ ನಾವು ಹೊರಟಿದ್ದಾಗಿತ್ತು. ಎಕ್ಸಾಮ್ ಕೂಡ ಇದ್ದಿದ್ದರಿಂದ ಮಧ್ಯ ಒಂದೆರಡು ದಿನ ಗ್ಯಾಪ್ ಇತ್ತು. ಸೊ ಆ ಒಂದು ಗ್ಯಾಪ್ನಲ್ಲಿ ನಾನು ಬಂದಿದ್ದೆ. ಸೊ ಫೈನಲಿ ನಮ್ಮ ಡೆಸ್ಟಿನೇಷನ್ ನಾವು ರೀಚ್ ಆದ್ವಿ. ಆ್ಯಕ್ಚುಲಿ ಹೊಸ ರೂಟ್ನಲ್ಲಿ ಬಂದಿದ್ದಾಗಿರೋದ್ರಿಂದ ಒಂದು ಅರ್ಧ ಗಂಟೆ ಲೇಟ್ ಆಯಿತು. ಸೊ ಶ್ರೀ ಬಾಲ ತ್ರಿಪುರ ಸುಂದರಿ ಕ್ಷೇತ್ರ ಅಂತ ಈ ದೇವಸ್ಥಾನದ ಹೆಸರು. ಸೊ ನೀವು ನೋಡ್ತಾ ಇದ್ದೀರಾ, ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಇದು. ತುಂಬ ಚೆನ್ನಾಗಿದೆ. ಒಂದು ನನಗಂತೂ ಈ ದೇವ್ರ ಮೇಲೆ ತುಂಬ ಭಕ್ತಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ದೇವಸ್ಥಾನದ ಒಂದು ಏನು ನೋಟ ಅಂತ ನೀವು ಕೇಳೋ ಹಾಗಿದ್ರೆ ನೋಡಿ, ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಲ್ಲ, ಸೊ ಆ ರೀತಿಯಾಗಿ ಇದೆ. ತುಂಬ ಚೆನ್ನಾಗಿದೆ. ಆ ಸರೌಂಡಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದೂ ಕೂಡ ಇಷ್ಟ. ಇಲ್ಲಿ ತುಂಬ ಫ್ಲೋ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದು ಪರ್ಟಿಕ್ಯುಲರ್ ಡೇ ಅಲ್ಲಿ ಬರ್ತಾರೋ ಏನೋ, ಬಟ್ ನಾನು ಬಂದಾಗೆಲ್ಲ ಈ ರೀತಿಯಾಗಿ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗೇ ಇರುತ್ತೆ. ಹಾಗೆ ಈ ಸರಿ ಮಾತ್ರ ತುಂಬ ಚೆನ್ನಾಗಿ ಗಿಡಗಳು ಏನೇನೋ ಹಾಕಿದ್ರು, ಹಾಗೆ ತುಂಬ ಡೆವಲಪ್ ಆಗೋಗಿದೆ. ನಮ್ಮ ಮದುವೆ ಆಗಿ ಹೊಸದ್ರಲ್ಲಿ ನಾವು ಬಂದಿದ್ದು ಅಂತಲೇ ಅನ್ಬೋದು. ಸೊ ಅದಾದಮೇಲೆ ಒಂದ್ಸಲಿ ಬಂದಿದ್ವಿ ಮಿಡಲಲ್ಲಿ. ಸೊ ಅದು ಬಿಟ್ಟು 2 ವರ್ಷದಿಂದ ಅನ್ಕೋತಿದ್ದೆ ಹೋಗಲೇಬೇಕು ಹೋಗಲೇಬೇಕು ಅಂತ, ಬರೋಕ್ಕೆ ಆಗಿರಲಿಲ್ಲ. ಫೈನಲಿ ಬಂದಾಯಿತು. ಸೊ ಈಗಿದೆ ದೇವಸ್ಥಾನ ಅಂತೂ ನೀವು ಕೂಡ ನೋಡಿ, ನಿಮ್ಮ ಕೈಲೂ ಕೂಡ ಆದರೆ ಇನ್ ಕೇಸ್ ಹೋಗಿ ಬನ್ನಿ. ದೇವ್ರು ಮಾತ್ರ ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ. ನಾನಂತೂ ಎಂಜಾಯ್ ಮಾಡಿದೆ. ಆ ಫುಡ್ನು ಕೂಡ ಅಷ್ಟೇ, ಫುಡ್ ಸ್ಟಾರ್ಟಿಂಗು ರಾಗಿ ಅಂಬ್ಲಿ ಕೊಡ್ತಾಯಿದ್ರು, ಬಟ್ ಇವಾಗ ಅದಿಲ್ಲ. ಇವಾಗ ಮಾಮೂಲಿ ಬೆಲ್ಲದನ್ನ ಈ ರೀತಿಯಾಗಿ ಕೊಡ್ತಾರೆ. ಆ ಫುಡ್ಡು ತುಂಬ ಚೆನ್ನಾಗಿರೋದು. ಆಮೇಲೆ ಇಲ್ಲಿ ಮಾಡುವಂತಹ ಅಡುಗೆ ಕೂಡ ಅಷ್ಟೇ, ಒಲೆಯಲ್ಲೇ ಮಾಡುವಂತಹ ಅಡುಗೆ. ಯಾವಾಗಲೂ ಡೈಲಿನೂ ಕೂಡ ಪ್ರಸಾದ ಇದ್ದೇ ಇರುತ್ತೆ. ಸೊ ನೋಡಿ ಎಂಡ್ವರೆಗೂ ವೀಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಮಕ್ಕಳು ಕೂಡ ಒಂದು ಸರೌಂಡಿಂಗ್ಸ್, ನೇಚರ್ ಎಲ್ಲ ನೋಡಿ ಅವ್ರಿಗೂ ಒಂದು ಪಿಕ್ನಿಕ್, ಸ್ಮಾಲ್ ಪಿಕ್ನಿಕ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ಹೋಗಿದ್ದಾಗಿತ್ತು. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಸೊ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇನ್ನು ನೀವು ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್.